ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಲೋಕೋಪಯೋಗಿ ಸಚಿವರು ನಿರ್ದೇಶನದ ಮೇರೆಗೆ ಶ್ರೀ ಮಹಾಲಕ್ಷ್ಮಿ ಮಂಟೂರ್ ಏತ ನೀರಾವರಿ ಯೋಜನೆ ದಿನಾಂಕ ಇಪ್ಪತ್ಮೂರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಿ ರೈತರಿಗೆ ಅನುಕೂಲ ಮಾಡಲಾಯಿತು. ಜಿಎಲ್ಬಿಸಿ ಮುಖ್ಯ ಕಾಲುವೆ ನೂರ ಒಂಬತ್ತರವರೆಗೆ ಮಾತ್ರ ನೀರು ಹರಿಯುತ್ತಿದ್ದು, ಬೀಳಗಿ ಭಾಗದ ರೈತರಿಗೆ ತಲುಪುತ್ತಿರಲಿಲ್ಲ. ಹಾಗಾಗಿ ಕೆಳಭಾಗದ ರೈತರು ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರಿಗೆ ವಿನಂತಿಸಿಕೊಂಡಿದ್ದಾಗ ಪರಿಶೀಲನೆ ಮಾಡಿ ನೀರು ತಲುಪುವುದಿಲ್ಲವೆಂದು ಅಧಿಕಾರಿಗಳೊಂದಿಗೆ ಚರ್ಚಿಸಿ ಅವರು ಖುದ್ದಾಗಿ ಹೋಗಿ ಮಂಟೂರು ಶ್ರೀ ಮಹಾಲಕ್ಷ್ಮಿ ಏತ ನೀರಾವರಿ ಕಾಮಗಾರಿ ಪರಿಶೀಲಿಸಿ ಸದರಿ ಯೋಜನೆ ಕುಂಠಿತವಾಗಿ ನಡೆಯುವುದನ್ನು ಮನಗಂಡು ನೀರಾವರಿ ಮತ್ತು ಹೆಸ್ಕಾಂ ಅಧಿಕಾರಿಗಳೊಂದಿಗೆ ತುರ್ತು ಸಭೆ ಕರೆದರು. ಈ ಕೂಡಲೇ ಸದರಿ ಕಾಮಗಾರಿಯನ್ನು ಹತ್ತು ದಿನಗಳಲ್ಲಿ ರೈತರಿಗೆ ನೀರು ಕೊಡಲು ಸೂಚಿಸಿದರು. ಅಧಿಕಾರಿಗಳು ಹಗಲು ರಾತ್ರಿ ಎನ್ನದೆ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಇವತ್ತಿನ ದಿವಸ ಸದರಿ ಏತ ನೀರಾವರಿ ಯೋಜನೆ ಪ್ರಾರಂಭಗೊಂಡಿದ್ದಕ್ಕಾಗಿ ರೈತರು ಸಂತೋಷಗೊಂಡು ಸಚಿವರಿಗೆ ಅಭಿನಂದನೆ ತಿಳಿಸಿದರು. ಈ ಸಂದರ್ಭದಲ್ಲಿ ನೀರಾವರಿ ಅಧಿಕಾರಿಗಳ ಮತ್ತು ಎಇಇ ಮತ್ತು ಹೆಸ್ಕಾಂ ಅಧಿಕಾರಿಗಳಾದ ಸಿಇ ಮತ್ತು ಎಇಇ ಹಾಗೂ ಬೀಳಗಿ ಮುಧೋಳ ಹಾಗೂ ನಿರ್ದೇಶಕರು ಮಹಾಮಂಡಲ ಹಿಡಕಲ್ ಡ್ಯಾಂ ವೆಂಕಣ್ಣ ಜಂಬಗಿ, ಲಕ್ಷ್ಮಣ್ ಮಾಳಗಿ, ಕೆಎಂಎಫ್ ನಿರ್ದೇಶಕರು ಬಾಗಲಕೋಟ್ ಪಂಡಿತಪ್ಪ ಅಮಲಜರಿ ಹಾಗೂ ಸಚಿವರ ಆಪ್ತರಾದ ಶಿವು ಪಾಟೀಲ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ಆಪ್ತ ಸಹಾಯಕರಾದ ಪಾಂಡು ಮನ್ನಿಕೇರಿ ಉಪಸ್ಥಿತರಿದ್ದರು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.